ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಸಲೀಮ್ ಅಲಿ ಸೈಂಟಿಸ್ಟ್ ಅವ್ರ ಬಗ್ಗೆ ತಿಳ್ಕೊಂಡಿದ್ವಿ. See next, traditionally protected forest sacred groves ಅಂದರೆ ಸಾಂಪ್ರದಾಯಿಕವಾಗಿ ಉಳ್ಕೊಂಡಿರುವಂತಹ ಇರುವಂತಹ ಅರಣ್ಯಗಳ ರಕ್ಷಣೆ. ಅವನ್ನ ಸ್ಕೇರ್ಡ್ ಗ್ರೂಫ್ ಅಂತೇಳಿ, ಗ್ರೂವ್ಸ್ ಅಂದರೆ ಪವಿತ್ರವಾದಂತಹ ಉಪವನಗಳು ಅಂತೇಳಿ ಕರೀತಾರೆ. Sacred groves are undistributed patches of forest. Their sizes may vary from quite small to very large. ಈ ಉದ್ಯಾನವನಗಳು, ಈ ಪವಿತ್ರವಾದಂತಹ ಈ ಗ್ರೂವ್ಸ್ ಉದ್ಯಾನ ಉಪವನಗಳು ಕೆಲವೊಂದು ಅನ್ಡಿಸ್ಟ್ರಿಬ್ಯೂಟೆಡ್ ಪ್ಯಾಚಸ್ ಆಫ್ ಫಾರೆಸ್ಟ್, ಈ ಕಾಡಿನಲ್ಲಿ ಅರಣ್ಯದಲ್ಲಿ ಏನು ಕಿರು ಪ್ರದೇಶಗಳನ್ನು, ಈ ಒಂದು ಅರಣ್ಯಗಳ ಒಂದು ಅಬಾಧಿತ ಅನ್ಡಿಸ್ಟ್ರಿಬ್ಯೂಟೆಡ್ ಪ್ಯಾಚಸ್ ಆಫ್ ಫಾರೆಸ್ಟ್ ಅಂತ ಕರೀತಾರೆ. ಅಂದರೆ ಅರಣ್ಯದಲ್ಲಿ ಅಬಾಧಿತ ಕಿರು ಪ್ರದೇಶಗಳನ್ನೇ ನಾವು ಈ ಪವಿತ್ರ ಪವಿತ್ರ ಉಪವನಗಳು ಅಂತೇಳಿ ಕರೆಯೋದು. Their sizes may vary from quite small to very large. ಇವುಗಳ ಗಾತ್ರ, ಇವು ಇರ್ತಕ್ಕಂತಹ ಈ ಪವಿತ್ರ ಉಪವನಗಳ ಗಾತ್ರ ಕೆಲವೊಂದು ಚಿಕ್ಕದೇ ಇರಬಹುದು ಅಥವಾ ದೊಡ್ಡದಾಗಿಯೂ ಇರಬಹುದು. ಈ Sacred groves are found all over India. ಆದರೆ ಈ ಪವಿತ್ರ ಉಪವನಗಳು ನಮ್ಮ ಭಾರತದ ಎಲ್ಲ ಕಡೆ, ಎಲ್ಲ ಅರಣ್ಯ ಪ್ರದೇಶಗಳಲ್ಲೂ, ಈ ಎಲ್ಲ ಪ್ರದೇಶಗಳಲ್ಲೂ ಇದೆಲ್ಲ ಕಡೆ ಇದ್ದೇ ಇರುತ್ತೆ ಇಂಡಿಯಾದಲ್ಲಿ. There are home to different kinds of plants and animals. ಆದರೆ ಈ ಪವಿತ್ರ ಉಪವನಗಳಲ್ಲಿ ಏನು ವಿವಿಧ ರೀತಿಯ ಸಸ್ಯಗಳು ಮತ್ತು ಪ್ರಾಣಿಗಳು ಇಲ್ಲಿ ವಾಸ ನೆಲೆಸಿರ್ತವೆ. ಅಂದರೆ ಹಲವಾರು ರೀತಿಯ ನಾವು ನಮ್ಮ ಮನೆಗಳಲ್ಲಿ ನೋಡೋ ಸಸ್ಯ ಮತ್ತು ಇತರ ಪ್ರಾಣಿಗಳಿಗಿಂತ ವಿಭಿನ್ನವಾದಂಥ ಡಿಫ್ರೆಂಟ್ ಕೈಂಡ್ಸ್ ಆಫ್ ಸಸ್ಯ ಮತ್ತು ಪ್ರಾಣಿಗಳು, plants of plants and animals ಇರುತ್ತೆ. ಇನ್ಕ್ಲೂಡಿಂಗ್ ನ್ಯೂಮರಸ್ ಮೆಡಿಸಿನಲ್ ಪ್ಲಾಂಟ್ಸ್. ಅದಲ್ಲದೆ ಏನು ಕೆಲವೊಂದು ಔಷಧೀಯ ಸಸ್ಯಗಳು, ಔಷಧೀಯ ಸಸ್ಯಗಳು ಮತ್ತು ವಿವಿಧ ರೀತಿಯ ವಿವಿಧ ಜಾತಿಯ ಸಸ್ಯ ಪ್ರಾಣಿಗಳನ್ನು ಈ ಸ್ಕೇರ್ಡ್ ಗ್ರೂವ್ಸು ಒಳಗೊಂಡಿರುತ್ತೆ. These are protected by the local community and no one is allowed to harm any animals and cut trees in these groves.
ಇದನ್ನು ಯಾರು ರಕ್ಷಣೆ ಮಾಡಿರ್ತಾರೆ ಪವಿತ್ರ ಉಪವನಗಳಂದರೆ ಅಲ್ಲಿ ಇರ್ತ ಅಲ್ಲಿ ವಾಸಿಸುವಂತಹ ಸ್ಥಳೀಯ ಜನಗಳ ಸಮೂಹ ಇವುಗಳನ್ನು the local community protected by local community ಅಲ್ಲಿಯ ಸಾಮಾನ್ಯ ಸ್ಥಳೀಯ ಜನರು ಇದನ್ನು ರಕ್ಷಣೆ ಮಾಡಿರ್ತಾರೆ. No one is allowed to harm any animals and cut trees in these groves. ಈ ಉಪವನಗಳಿಂದ ಯಾರೂ ಸಹ ಯಾವುದೇ ರೀತಿ ಅವುಗಳಿಗೆ ಹಾನಿ ಮಾಡದಂತೆ, ಯಾರೊಬ್ಬರು ಅಲ್ಲಿಯ ಪ್ರಾಣಿಗಳಿಗೆ, ಸಸ್ಯಗಳಿಗೆ, ಸಸ್ಯಗಳನ್ನ ಕತ್ತರಿಸ್ಕೊಂಡು ಹೋಗೋದಂತೆ, ಆ ಗಿಡಗಳನ್ನ ಕಟ್ ಮಾಡ್ಕೊಂಡು ಹೋಗೋದು, ಅವುಗಳಿಗೆ ಹಾನಿಯನ್ನು ಉಂಟು ಮಾಡುವಂಥದ್ದು, ಈ ರೀತಿ ಯಾರೂ ಸಹ ಆ ಉಪವನಗಳನ್ನ ಅಲ್ಲಿರ್ತಕ್ಕಂಥ ಸಸ್ಯಗಳು, ಮರಗಳನ್ನ ಕಡಿಯುವಂತಿಲ್ಲ ಮತ್ತು ಅವುಗಳ ಅವುಗಳಿಗೆ ಯಾವುದೇ ರೀತಿ ಅಲ್ಲಿ ಇರ್ತಕ್ಕಂಥ ಪ್ರಾಣಿಗಳಿಗೆ ತೊಂದರೆಯನ್ನು ಉಂಟು ಮಾಡುವಾಗಿಲ್ಲ. ಆರ್ ಡಿಸ್ಟರ್ಬ್ the areas. ಮತ್ತು ಆ ಬರೀ ಅಲ್ಲಿರ್ತಕ್ಕಂಥ ಸಸ್ಯ ಮತ್ತು ಪ್ರಾಣಿಗಳಿಗೆ ಮಾತ್ರ ಅಲ್ಲ, ಈ ಪ್ರದೇಶವನ್ನು, ಈ ಜಾಗವನ್ನು ಯಾರೂ ಸಹ ಅದನ್ನು ಟಚ್ ಮಾಡಬಾರ್ದು. ಯಾರು ಅದನ್ನು ಆ ಪ್ರದೇಶವನ್ನು ಯಾರು ಆವರಿಸ್ಕೊಳ್ಳುವಂಥದ್ದಾಗಲಿ, ಆ ಪ್ರದೇಶಕ್ಕೆ ಹೋಗುವಂಥದ್ದಾಗಲಿ, ಅಲ್ಲಿ ವಾಸ ಮಾಡುವಂಥದ್ದಾಗಲಿ, ಇದನ್ನು ಯಾರೂ ಸಹ ಪ್ರದೇಶದಲ್ಲಿ ಯಾರು ಮಾಡುವಾಗಿಲ್ಲ, ಅದನ್ನು ಡಿಸ್ಟರ್ಬ್ ಮಾಡುವಾಗಿಲ್ಲ ಆ ಸ್ಥಳವನ್ನು. This way sacred groves are a community protected treasure to biodiversity. ಈ ರೀತಿಯಾಗಿ ಅಲ್ಲಿ ಏನು ಈ ಒಂದು ಪವಿತ್ರ ಉಪವನಗಳು ಒಂದು ಆ ಒಂದು ಸ್ಥಳಕ್ಕೆ ಇದು ಒಂದು ಟ್ರೆಷ್ಯೂರ್ ಪ್ರೊಟೆಕ್ಟೆಡ್ ಕ ಒಂದೇ ಒಂದು ಒಬ್ಬ ಒಂದು ಸಮೂಹ ಇವುಗಳನ್ನ ರಕ್ಷಿಸ್ಕೊಂಡು ಬರ್ತಿರೋದ್ರಿಂದ ಸ್ಥಳೀಯ ಜನಗಳು ಇದು ಜೀವ ವೈವಿಧ್ಯತೆಗೆ ಒಂದು ನಿಧಿ ಇದ್ದಾಗೆ ಜೀವ ವೈವಿಧ್ಯತೆಯನ್ನು ರಕ್ಷಿಸೋದಕ್ಕೆ ಈ ಉಪವನಗಳು ಏನು ಒಂದು ಟ್ರೆಷ್ಯೂರ್ ಥರ, ಅದು ಒಂದು ನಿಧಿಯ ರೀತಿಯಲ್ಲಿ ಇದೆ. Find out about the sacred groves in your region. ಹಾಗಾದರೆ ನಿಮ್ಮ ನಿಮ್ಮ ಸ್ಥಳಗಳಲ್ಲಿ ನೀವು ನೀವು ವಾಸ ಮಾಡ್ತಿರ್ತಕ್ಕಂಥ ಜಾಗದಲ್ಲಿ ಇರ್ತಕ್ಕಂಥ ಪವಿತ್ರ ಉಪವನಗಳ ಬಗ್ಗೆ ನೀವು ತಿಳ್ಕೊಳ್ಳಿ, ಯಾವ್ದ್ಯಾವ್ದಿದೆ. We must protect biodiversity to ensure our planet is full of life, helping plants and animals to survive and thrive. ಸಸ್ಯ ಮತ್ತು ಪ್ರಾಣಿಗಳು ಬದುಕಲು ಮತ್ತು ಅವುಗಳ ಅಭಿವೃದ್ಧಿ ಹೊಂದಬೇಕು, ಅವುಗಳಿಗೆ ಸಹಾಯ ಮಾಡುವ ಒಂದೇ ಒಂದು ಗ್ರಹ ಅಂದರೆ ಅದು ನಮ್ಮ ಗ್ರಹಗಳ ಗ್ರಹಗಳಲ್ಲೇ ಅತ್ಯಂತ ಉನ್ನತವಾದಂತಹ ನಮ್ಮ ಭೂಮಿ. ಆ ಗ್ರಹವೇ ಜೀವಿಗಳಿಂದ ತುಂಬಿರ್ತಕ್ಕಂಥ ಏಕೈಕ ಗ್ರಹವಾಗಿದೆ. We must protected biodiversity to ensure our planet. ಈ ಪ್ಲಾನೆಟ್ ಭೂಮಿಯಲ್ಲಿ ಮಾತ್ರ ಎಲ್ಲ ಜೀವಿಗಳು, ಸಸ್ಯಗಳು, ಪ್ರಾಣಿಗಳು, ಮನುಷ್ಯರು, ಈ ಥರ ಎಲ್ಲ ಜೀವಿಗಳು ಜೀವಂತವಾಗಿ ಜೀವ ಅಲ್ಲಿ ವಾಸಿಸೋದಕ್ಕೆ, ನಾವೆಲ್ಲರೂ ಅಭಿವೃದ್ಧಿ ಹೊಂದೋದಕ್ಕೆ ಸಹಾಯ ಮಾಡುವಂಥ ಏಕೈಕ ಗ್ರಹ ಅಂದರೆ ಅದು ಅರ್ತ್ ಒಂದೇ. ಅದನ್ನು ನಾವೇನು ಮಾಡಬೇಕು? ಎಚ್ಚರಿಕೆಯಿಂದ helping planets and animals to survive and thrive. ನಮ್ಮನ್ನು ನಾವು ಉಳಿಸ್ಕೋಬೇಕು, ನಾವೆಲ್ಲರೂ ಬೆಳಿಬೇಕು, ಅಭಿವೃದ್ಧಿ ಹೊಂದಬೇಕು. ಸಸ್ಯಗಳು, ಪ್ರಾಣಿಗಳು, ಇವು ಈ ಒಂದು ಅವು ನಮ್ಮೆಲ್ಲ ನಮ್ಮೆಲ್ಲರನ್ನು ಬೆಳೆಸಿ ಉಳಿಸುವಂತಹ ವೈವಿಧ್ಯತೆಯನ್ನು ಹೊಂದಿರತಕ್ಕಂತಹ ಅಂಥ ಒಂದು ಅಂಶವನ್ನು ಹೊಂದಿರತಕ್ಕಂತಹ ಪವಿತ್ರವಾದಂತಹ ಗ್ರಹ ಅಂದರೆ ಅದು ಭೂಮಿ ಒಂದೇ. ಈ ಭೂಮಿಯಲ್ಲಿ ನಾವೆಲ್ಲರೂ ಉಳಿಬೇಕು ಅಂದರೆ ಭೂಮಿಯನ್ನು ನಾವು ರಕ್ಷಿಸ್ಕೊಳ್ಬೇಕು, ಆ ಭೂಮಿಯನ್ನು ನಾವು ಉಳಿಸ್ಬೇಕು. ಅಂದರೆ ನಾವು ಉಳಿಬೇಕು ಅಂದರೆ ಆ ಭೂಮಿಯನ್ನು, ಏಕೈಕ ಗ್ರಹವಾದಂತಹ ಜೀವಿಗಳು ಉಳಿಯೋದಕ್ಕೆ ಯೋಗ್ಯವಾದಂತಹ ಜೀವಿಗಳು ಹೊಂದಲು, ಜೀವಿಗಳು ಬದುಕುಳಿಯಲು ಯೋಗ್ಯವಾದಂತಹ ಗ್ರಹ ಇದೆ ಅನ್ನೋದಾದರೆ ಈ ಪ್ರಪಂಚದಲ್ಲಿ ಅದು ಭೂಮಿ ಒಂದೇ. ಅದನ್ನು ಉಳಿಸ್ಕೋಬೇಕು. ಅಲ್ಲಿ ನಾವು ಜೀವದಿಂದ ತುಂಬಿದೆ ಅಂತ ಖಚಿತಪಡಿಸ್ಕೊಳ್ಬೇಕು ಅಂದರೆ ನಾವೇನು ಮಾಡಬೇಕು? We must protected biodiversity. ನಾವು ಈ ಜೀವ ವೈವಿಧ್ಯತೆಯನ್ನು ಎಲ್ಲರೂ ಸಂರಕ್ಷಿಸಬೇಕು. ಇದಿಷ್ಟು ಈ ಲೆಸನ್ನು. ಈ ಲೆಸನ್ ಆದಮೇಲೆ ಪ್ರತಿಯೊಬ್ಬರು ಆ ಲೆಸನಲ್ಲಿ ಇರ್ತಕ್ಕಂಥ ಕಂಪ್ಲೀಟ್ ಸಮ್ಮರಿ ಕೀ ಪಾಯಿಂಟ್ಸ್ನ ಎಲ್ಲರೂ ಒನ್ ಆರ್ ಟೂ ಟೈಮ್ಸ್ ಇದನ್ನು ಓದಲೇಬೇಕು after the completion of lesson. ಒಂದು ಲೆಸನಲ್ಲಿ ಇರ್ತಕ್ಕಂಥ ಕಂಪ್ಲೀಟ್ ಸಮ್ಮರಿ ಎಲ್ಲ ಅಂಶಗಳು ಈ ಸಮ್ಮರಿನಲ್ಲಿ ಕೀ ಪಾಯಿಂಟ್ಸಲ್ಲಿ ಇರುತ್ತೆ. ಮತ್ತು ನಿಮ್ಗೆ ಎಷ್ಟೋ ಒಂದು ಕ್ವಶನ್ ಆ್ಯಂಡ್ ಆನ್ಸರ್ಸ್ಗೆ ಇಲ್ಲೇ ಆನ್ಸರ್ಸ್ಗಳನ್ನ ಸಿಗುತ್ತೆ. All student must or you should read one or two times in this summary or key points ಅಂತ. ಜೊತೆಗೆ ಒಂದು ಸ್ವಲ್ಪ let us enhance our learning, ನಮ್ಮ ಕಲಿಕೆಯನ್ನು ಇನ್ನೂ ಸ್ವಲ್ಪ ವಿಸ್ತಾರ ಮಾಡೋಣ ಅಂತೇಳಿ ಕೆಲವೊಂದು ಆ್ಯಕ್ಟಿವಿಟೀಸ್ನ ಕೊಟ್ಟಿದ್ದಾರೆ. ನೀವು ಇದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ ಆ್ಯಂಡ್ ನಾನು ಸಹ ಇದಕ್ಕೆ ಆನ್ಸರ್ಸ್ನ ಕೊಡ್ತೀನಿ. Here are two types of seeds. What differences do you find among the roots and leaf venation of the plants? ಈ ಕೆಳಗೆ ಎರಡು ವಿಧದ ಬೀಜಗಳನ್ನ ಕೊಟ್ಟಿದ್ದಾರೆ. ಅವು ಆ ಬೀಜಗಳನ್ನು ನೋಡಿ ನೀವು ಅದು ಯಾವ ಥರ ಸೀಡ್ಸು ಮತ್ತು ಅವುಗಳ ಲೀಫ್ ಹೇಗಿರುತ್ತೆ, ಅವುಗಳ ರೂಟ್ಸ್ ಹೇಗಿರುತ್ತೆ ಅದನ್ನು ನೀವು ತಿಳಿಸಿ. ಲೆಸನ್ ಕೇಳಿದ್ದೀರಾ, ಕಂಪ್ಲೀಟಾಗಿ ಪಾಠವನ್ನು ಕೇಳಿದ್ದೀರಾ ಅಲ್ವಾ? ಡೈಕಾಟ್, ಮೊನೊಕಾಟ್ ರೂಟ್ಸ್ ಬಗ್ಗೆ ಓದಿದ್ದೀವಿ, ಲೀಫ್ ವೆನೇಷನ್ ಹೇಗಿರುತ್ತೆ, ಎಲೆಗಳು ಅದನ್ನೆಲ್ಲ ಓದಿದ್ದೀವಿ. ಇದರ ಆಧಾರದ ಮೇಲೆ ಈ ಧಾನ್ಯಗಳನ್ನ ನೋಡಿಕೊಂಡು ರೂಟ್ ಮತ್ತು ಅದನ್ನು ತಿಳಿಸಿ ಅಂತೇಳಿ ಕೇಳಿದ್ದಾರೆ. ಸಿ, ಇದರ ರೂಟ್ ರೂಟ್ ಅಂತ ಹೇಳಿದ್ರೆ ಯಾವ್ದು ಬರುತ್ತೆ? ಇದು ಒಂದು ವೀಟ್, ಎ ಒಂದು ಕೊಟ್ಟಿದ್ದಾರಲ್ಲ ವೀಟ್. ಇದು ಎಂತಹ ಒಂದು ಧಾನ್ಯ? ಸಿಂಗಲ್, ಏಕದಳ ಅಲ್ವಾ? ಅದು ಒಡ್ಕೊಂಡ್ರೆ ಎರಡು ಭಾಗಗಳಾಗಿ ವಿಭಾಗ ಆಗಲ್ಲ, ಏಕದಳ ಧಾನ್ಯ ಅದು. ಇದರ ರೂಟ್ ಹೇಗಿರುತ್ತೆ? ರೂಟ್ ಸಿಸ್ಟಮು ಏಕದಳ ಸಸ್ಯದ್ದು ಫೈಬ್ರಸ್, ಏನು ಫೈಬ್ರಸ್ ಫೈಬ್ರಸ್ ರೂಟ್ ಸಿಸ್ಟಮ್ ಇರುತ್ತೆ. ಅದೇ ಥರ ಇದರದ್ದು ಲೀಫ್, ಅದರ ಎಲೆ ಯಾವ ರೀತಿ ಇರುತ್ತೆ?
ಇದರ ಎಲೆ ಪ್ಯಾರಲಲ್ ವೆನೇಷನ್, ಎಲೆಗಳು ಪ್ಯಾರಲಲ್ ಆಗಿರುತ್ತೆ. ಇದು ವೀಟ್, ಇದರದ್ದು ಆಯಿತು. ಅದೇ ರೀತಿ ಇದು ಕಿಡ್ನಿ ಬೀನ್ಸ್, ಇದು ರಾಜ್ ಬೀನ್ಸ್ ಅಥವಾ ಕಿಡ್ನಿ ಬೀನ್ಸ್ ಅಂತೇಳಿ ಕರೀತಾರೆ, ರಾಜ್ಮಾ ಅಂತೇಳಿ. ಇದು ಹೇಗೆ, ಇದು ಡೈಕಾಟ್ ಸೀಡ್ ಅಲ್ವಾ, ದ್ವಿದಳ ಧಾನ್ಯ. ಇದು ದ್ವಿದಳ ಧಾನ್ಯ, ದ್ವಿದಳ ಧಾನ್ಯ ಆಗಿರೋದ್ರಿಂದ ಇದರದ್ದು ರೂಟ್ ಹೇಗಿರುತ್ತೆ? Tap root. Root system ಹೇಗಿರುತ್ತೆ? Tap root. ಇದನ್ನು ಲೆಸನ್ ಮಾಡಬೇಕಾದ್ರೆ ನಾವು ಎಕ್ಸ್ಪ್ಲೈನ್ ಮಾಡಿದ್ದೀವಿ, ನೀವೆಲ್ಲ ಹೋಗಿ ಸರ್ಚ್ ಮಾಡಿ. ಅದೇ ಇದರ ಲೀಫ್, ಲೀಫ್ ಹೇಗಿರುತ್ತೆ? ರೆಟಿಕ್ಯುಲೇಟ್, ರೆಟಿಕ್ಯುಲೇಟ್ ವೆನೇಷನ್ ಅಂತ ಆಯ್ತಾ? ಇದಕ್ಕಿದೆ answers. See next, name of name of some animals are given below. Group them based on their habitats. Uh, write the name of aquatic animals in the area marked A and terrestrial animals in the area marked B. Enter the names of animals living in both habitats in part C. ಇಲ್ಲಿ ಕೆಲವೊಂದು ಪ್ರಾಣಿಗಳ ಹೆಸರುಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ನೆಲದ ಮೇಲೆ ವಾಸಿಸತಕ್ಕಂಥ ಅನ್ನ ಬಿ ಅಂತೇಳಿ ಇಲ್ಲಿ ಬರೀರಿ. ಭೂಮಿಯ ಮೇಲೆ ವಾಸಿಸ್ತಕ್ಕಂಥ, ಸಾರಿ ಜಲದಲ್ಲಿ ಅಕ್ವಾಟಿಕಲ್ ವಾಸಿಸ್ತಕ್ಕಂಥದ್ದನ್ನು ಎ ಗುಂಪಿಗೆ ಸೇರಿಸಿ, ಎರಡೂ ಕಡೆ ವಾಸ ಮಾಡ್ತಕ್ಕಂಥ ಪ್ರಾಣಿಗಳನ್ನ ಸಿ ಗುಂಪಿಗೆ ಸೇರಿಸಿ ಅಂತ ಹೇಳ್ತಾರೆ. ಹಾಗಾದರೆ ಇಲ್ಲಿ horse, dolphin, frog, sheep, crocodile, squirrel, whale ಅಥವಾ ಪಿಜನ್, ಟಾರ್ಟಾಯ್ಸ್, ಇಷ್ಟು ಪ್ರಾಣಿಗಳನ್ನ ಕೊಟ್ಟಿದ್ದಾರೆ. ಯಾವ್ಯಾವ ಯಾವ ಗುಂಪಿಗೆ? ಎ ಅಂದರೆ ಅದು ನೀರಿನಲ್ಲಿ ವಾಸಿಸೋದು, ಬಿ ಅಂದರೆ ಅದು ಭೂಮಿ ಮೇಲೆ ಟೆರೆಸ್ಟ್ರಿಯಲ್ ವಾಸಿಸುವಂಥದ್ದು. ಹಾಗಾದರೆ ನಮ್ಮ ಹಾರ್ಸ್, ಹಾರ್ಸ್ ಇದು ಎಲ್ಲಿರುತ್ತೆ? ಟೆರೆಸ್ಟ್ರಿಯಲ್ ಅಂದರೆ ಎಲ್ಲಿರುತ್ತೆ? ಭೂಮಿ ಮೇಲೆ. ಹಾರ್ಸ್ ಆ ಗುಂಪಿಗೆ ಸೇರಿಸೋಣ. ನೆಕ್ಸ್ಟ್ ಡಾಲ್ಫಿನ್, ಡಾಲ್ಫಿನ್ ಎಲ್ಲಿರುತ್ತೆ? ನೀರಿನಲ್ಲಿರುತ್ತೆ. ಇದನ್ನು ಯಾವ ಗುಂಪಿಗೆ ಸೇರಿಸೋಣ? ಎ. ಅದೇ ಥರ ನೆಕ್ಸ್ಟ್ ಅದು ಫ್ರಾಗ್, ಫ್ರಾಗ್ ಎಲ್ಲಿರುತ್ತೆ? ಎರಡರಲ್ಲೂ ಇರುತ್ತೆ, ಕಪ್ಪೆ. ಶೀಪ್, ಶೀಪ್ ಎಲ್ಲಿರುತ್ತೆ? ನೆಲದ ಮೇಲೆ ವಾಸಿಸುತ್ತೆ.
ಶೀಪ್. ಅದೇ ಥರ ಕ್ರೊಕೊಡೈಲ್. ಕ್ರೊಕೊಡೈಲ್ನ ಅದಕ್ಕೆ ಹಾಕೋಣ. ನೀರಲ್ಲೂ ಇರುತ್ತೆ ಮೊಸಳೆ, ಭೂಮಿ ಮೇಲೂ ಇರುತ್ತೆ ಕ್ರೊಕೊಡೈಲ್. ಅದೇ ಥರ ನೆಕ್ಸ್ಟ್ ಸ್ಕ್ವಿರಲ್. ಸ್ಕ್ವಿರಲ್ ಎಲ್ಲಿರುತ್ತೆ? ಅಳಿಲು ಮೇಲಿರುತ್ತೆ. ನೆಕ್ಸ್ಟ್ ವೇಲ್. ವೇಲ್ ಎಲ್ಲಿರುತ್ತೆ? ತಿಮಿಂಗಿಲ ನೀರಲ್ಲಿರುತ್ತೆ. ನೆಕ್ಸ್ಟ್ ಅರ್ಥ್ವರ್ಮ್. ಅರ್ಥ್ವರ್ಮ್ ಎಲ್ಲಿರುತ್ತೆ? ಭೂಮಿ ಮೇಲೆ ವಾಸಿಸುತ್ತೆ ಅರ್ಥ್ವರ್ಮ್. ಅದೇ ಥರ ನೆಕ್ಸ್ಟು ಪಿಜನ್. ಪಿಜನ್ ಎಲ್ಲಿರುತ್ತೆ? ಪಾರಿವಾಳ ಭೂಮಿ ಮೇಲಿರುತ್ತೆ. ನೆಕ್ಸ್ಟ್ ಲಾಸ್ಟ್ ಒನ್ ಟಾರ್ಟಾಯ್ಸ್, ಆಮೆ ಎಲ್ಲಿರುತ್ತೆ? ಎರಡು ಕಡೆ ಇರುತ್ತೆ, ಭೂಮಿ ಮೇಲೂ ಇರುತ್ತೆ, ನೆಲದ ಮೇಲೂ ವಾಸಿಸುತ್ತೆ. ಇದಿಷ್ಟು ಈ ರೀತಿ ನೀವು ಗ್ರೂಪ್ಸ್ ಮಾಡಿ. See next, Manu's mother maintains a kitchen garden. One day she was digging out uh, radish from the soil. She told Manu that radish is a kind of root. ಏನು, ಮನುವಿನ ತಾಯಿ ಅವರ ಮನೆ ಹತ್ರ ಇರೋ ಕೈತೋಟವನ್ನು ಕ್ಲೀನ್ ಮಾಡ್ತಿದ್ದಾರೆ. ಒಂದಿನ ಅವ್ರ ಮಣ್ಣಿನಲ್ಲಿ ಮೂಲಂಗಿ ಸಿಗುತ್ತೆ. ಅಂದರೆ ಮಣ್ಣಿನಲ್ಲಿ ಅವರ ಮೂಲಂಗಿಯನ್ನು ಹಾಕಿರ್ತಾರೆ, ಅದನ್ನು ಅಗಿತಿರ್ತಾರೆ. ಅದಕ್ಕೆ ಅವರು ಮನುಗೆ ಹೇಳ್ತಿದ್ದಾರೆ, ಇದು ಒಂದು ರೀತಿಯ ರೂಟ್, ಇದೊಂದು ಬೇರು ಅಂತೇಳಿ. ಹಾಗಾದರೆ ಮೂಲಂಗಿ ಅನ್ನೋದೊಂದು ಬೇರು. Examine a radish and write the what type of a root it is. ಹಾಗಾದರೆ ಅದು ಬೇರು ಅನ್ನೋದಾದ್ರೆ, ಮೂಲಂಗಿ ಅನ್ನೋದನ್ನ ಒಂದು ಬೇರು ಅನ್ನೋದಾದ್ರೆ ಅದನ್ನು ಹೇಗೆ ಪರೀಕ್ಷಿಸೋದು, ಯಾವ ರೀತಿ ಅದನ್ನು ಬೇರು ಅಂತ ಬರೆಯೋದು? What type of venation would you observe in the leaves of radish plant? ಹಾಗಾದರೆ ಮೂಲಂಗಿ ಸಸ್ಯದ ಎಲೆಗಳಲ್ಲಿ ಯಾವ ರೀತಿಯ ನಾಳವಿನ್ಯಾಸ ಹೊಂದಿರುತ್ತೆ, ನೀವು ಅದನ್ನು ಹೇಗೆ ವೀಕ್ಷಿಸ್ತೀರಾ ಅಂತೇಳಿ ಕೇಳ್ತಿದ್ದಾರೆ. ರ್ಯಾಡಿಶ್ ಅನ್ನೋದು ಹಾಗಾದರೆ ಯಾವ ಥರ ರೂಟನ್ನು ಹೊಂದಿರುತ್ತೆ, ಯಾವ ಥರ ಲೀಫ್ ವೆನೇಷನ್ ಹೊಂದಿರುತ್ತೆ? Radish is an example of tap root system. ಏನು ರ್ಯಾಡಿಶ್ ಅನ್ನೋದು radish is an tap root tap root tap root system. ಹಾಗೆ ಅದರದ್ದು ಲೀವ್ಸ್, ಲೀಫ್ ವೆನೇಷನ್ ಏನು ರೆಟಿಕ್ಯುಲೇಟ್ ವೆನೇಷನ್ನ ಹೊಂದಿರುತ್ತೆ. ಲೀಫ್ ಲೀವ್ಸ್ ಅದರ ಎಲೆಗಳು ಅದರ ಎಲೆಗಳೇನು exhibit leaves exhibit reticulate reticulate venation. The veins, ಅದರ ನಾಳಗಳೇನು network like veins. The vein a network, ಜಾಲಬಂಧ, ಜಾಲ ರೂಪದಲ್ಲಿ ಅದರ ಎಲೆಗಳಲ್ಲಿ ಲೀಫ್ದು ಜಾಲಬಂಧ ವ್ಯವಸ್ಥೆಯನ್ನು ಅಂದರೆ ನೆಟ್ವರ್ಕ್ ಲೈಕ್, ಆಯಿತಾ? ಅದರ root tap root system, leaf reticulate venation pattern pattern the leaf. ಇಷ್ಟು answer. Okay my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಫೋರ್ತಿಂದ ಇನ್ನು ಉಳಿದಂತಹ ಟೆಂತ್ ಕ್ವಶನ್ಸ್ವರೆಗೂ ಸಾಲ್ವ್ ಮಾಡೋಣ. ಏನಾದರೂ ಡೌಟ್ಸ್ ಇತ್ತು ಅರ್ಥ ಆಗಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನ್ ಕಾಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ನೀವೇ ನೆಕ್ಸ್ಟ್ ಫೋರ್ತಿಂದ ಫಿಫ್ತ್ ಎಲ್ಲ ಈಸಿ ಇದೆ ಅಂದರೆ ನಮ್ಮ ಲೆಸನಲ್ಲಿ ಇರೋದನ್ನೇ ಅವರು ಕ್ವಶನ್ ರೂಪದಲ್ಲಿ ಈ ಥರ ಕೇಳಿದ್ದಾರೆ. ಸಾಧ್ಯವಾದರೆ ನೀವೇ ಇವೆಲ್ಲದಕ್ಕೂ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಗೊತ್ತಾಗಲಿಲ್ಲ ಅಂದರೆ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಇವೆಲ್ಲದಕ್ಕೂ ಆನ್ಸರ್ಸ್ನ ನಾನು ಕೊಡ್ತೀನಿ. ಆದಷ್ಟು ಎಲ್ಲ ಫ್ರೀ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. Because subscribe ಮಾಡಿಕೊಂಡ್ರೆ ಈಸಿಯಾಗಿ ನೋಟಿಫಿಕೇಷನ್ ಬರುತ್ತೆ, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಆ್ಯಂಡ್ ಆದಷ್ಟು ಈ ಆಡಿಯೋನ ಟೂ ತ್ರೀ ಟೈಮ್ ಕೇಳಿಸ್ಕೊಂಡು, ಟೆಕ್ಸ್ಟ್ ಬುಕ್ ಇಟ್ಕೊಂಡು ಟೂ ತ್ರೀ ಟೈಮ್ ಕೇಳಿ, ಈಸಿಯಾಗಿ ಅರ್ಥ ಆಗುತ್ತೆ. ಸೈನ್ಸು ಟಫ್ ಅನಿಸಲ್ಲ, ನೀಟಾಗಿ ಅರ್ಥ ಆದರೆ ನಿಮಗೆ ಸೈನ್ಸನ್ನ ಆನ್ಸರ್ ಮಾಡೋದಕ್ಕೆ ಕಲ್ತ್ಕೊಳ್ಳೋದಕ್ಕೆ ಕಷ್ಟ ಆಗಲ್ಲ, ಆಯಿತಾ? ಪ್ಲೇಲಿಸ್ಟ್ ಚೆಕ್ ಮಾಡಿ ಒಂದು ಲೆಸನ್ದು ಕಂಪ್ಲೀಟ್ ವೀಡಿಯೋ ಆ್ಯಂಡ್ ನೋಟ್ಸಸ್ ಎಲ್ಲ ನಿಮಗೆ ಸಿಗುತ್ತೆ. ಓಕೆನಾ? Okay my dear student, thank you.